ನಾವು ನೋಡೋಣ, ಚಲೋ ತಾಳಿತನೂಜಿ. ನಾವು ಬಂದಿರೋದು ತಾಳಿತನೂಜಿಗೆ. ಗಾಡಿ ಅಲ್ಲಿಟ್ಟು ಬಂದಿದ್ದೇವೆ. ಹಾಗೆ ಈಗ ಹೋಗ್ತಾ ಇದ್ದೇವೆ ನಡ್ಕೊಂಡು. ಅದು ನನ್ನ ಅಕ್ಕ. ತಾಳಿತನೂಜಿಯಲ್ಲಿ ನನ್ನ ಅತ್ತಿಗೆ ಮನೆ, ಅವರ ತವರು ಮನೆ ಇದೆ. ಹಾಗೆ ಅವರಿಗೆ ಡೆಲಿವರಿ ಆಗಿದೆ. ಅಮ್ಮನ ಮನೆಯಲ್ಲಿದ್ದಾರಲ್ಲ, ನಾವು ನೋಡುವ ಅಂತ ಬಂದಿದ್ದು ಮಗುವನ್ನು ಅವರನ್ನು. ಈ ಎಲೆ ಯಾರಿಗಾದರೂ ಗುರ್ತ ಇದೆಯಾ ನೋಡಿ. ಈ ಮರ ಗೊತ್ತ ಇದೆಯಾ? ಇದು ನಾವು ಹೇಳೋದು ಕರ್ಞಫಲ ಅಂತ. ಕನ್ನಡದಲ್ಲಿ ಏನು ಹೇಳ್ತೀರಾ ಅಂತ ಗೊತ್ತಿಲ್ಲ, ಹೇಳಿ ಆಯಿತಾ.